ವಿದ್ಯಾರ್ಥಿಗಳೇ, ಏಳನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ ಎಂಟು ಭಾಗಲಬ್ಧ ಸಂಖ್ಯೆಗಳು ಅನ್ನೋ ಪಾಠದ ಅಭ್ಯಾಸ ಎಂಟು ಪಾಯಿಂಟ್ ಎರಡರ ಪ್ರಶ್ನೆ ಎರಡರ ಲೆಕ್ಕವನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ.
ಎರಡನೇ ಲೆಕ್ಕ, ಇವುಗಳ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಈಗ ಮೊದಲನೇ ಲೆಕ್ಕ ಏಳು ಬೈ ಇಪ್ಪತ್ತ್ನಾಲ್ಕು ಮೈನಸ್ ಹದಿನೇಳು ಬೈ ಮೂವತ್ತಾರು ಅಂತ. ಈಗ ಇಪ್ಪತ್ತ್ನಾಲ್ಕು ಮತ್ತು ಮೂವತ್ತಾರರ ಲಾಸಾಹವನ್ನು ಕಂಡುಹಿಡಿಯೋಣ. ಸೊ ಇದನ್ನು ಹೇಗೆ ಕಂಡುಹಿಡಿತಾರೆ ಅಂತಂದರೆ, ಈಗ ನಾವು ಇಪ್ಪತ್ತ್ನಾಲ್ಕು ಮತ್ತು ಮೂವತ್ತಾರನ್ನು ಅಪವರ್ತನ ರೀತಿಯಲ್ಲಿ ಬರ್ಕೊಳ್ತಾ ಹೋಗೋಣ. ಅಪವರ್ತನ ವಿಧಾನದಲ್ಲಿ ನಾವು ಮಾಡ್ಕೊತ ಇದರ ಲಾಸಾಹವನ್ನು ಕಂಡುಹಿಡಿಯೋಣ. ಎರಡರಿಂದ ಹೋಗುತ್ತೆ ನೋಡಿ, ಎರಡು ಹನ್ನೆರಡಲೆ, ನೆಕ್ಸ್ಟ್ ಎರಡೊಂದಲೆ ಎರಡು ಎಂಟ್ಲೆ ಅಂದರೆ ಹದಿನೆಂಟ್ಲೆ, ಮತ್ತು ಎರಡರಿಂದ ಮಾಡೋಣ ಎರಡು ಆರಲೆ ಮತ್ತು ಎರಡೊಂಬತ್ತಲೆ. ಈಗ ಮೂರರಿಂದ ಮಾಡೋಣ, ಮೂರು ಎರಡಲೆ ಮೂರು ಮೂರಲೆ. ಸೊ ಈಗ ಇವನ್ನೆಲ್ಲವನ್ನು ಗುಣಿಸ್ಕೊಂಬಿಡೋಣ. ಎರಡು ಇಂಟು ಎರಡು ಇಂಟು ಮೂರು ಇಂಟು ಎರಡು ಇಂಟು ಮೂರು ಇದನ್ನೆಲ್ಲ ಗುಣಿಸ್ಕೊಳೋಣ. ಇಲ್ಲಿ ಎರಡೆರಡಲೆ ನಾಲ್ಕು, ನಾಲ್ಕು ಮೂರಲೆ ಹನ್ನೆರಡು, ಹನ್ನೆರಡು ಎರಡಲೆ ಇಪ್ಪತ್ತ್ನಾಲ್ಕು, ಹೌದಾ? ಇಪ್ಪತ್ತ್ನಾಲ್ಕು ಮೂರಲೆ ನೋಡಿ, ಅಂದರೆ ಇಪ್ಪತ್ತ್ನಾಲ್ಕು ಮೂರಲೆ ನಾಲ್ಕು ಮೂರಲೆ ಹನ್ನೆರಡಕ್ಕೆ ಎರಡು ದಶಕ ಒಂದು. ನೆಕ್ಸ್ಟ್ ಮೂರು ಎರಡಲೆ ಆರು ಒಂದು ಏಳು ಎಪ್ಪತ್ತೆರಡು. ಹಾಗಾದರೆ ಇದರ ಲಾಸ ಎಷ್ಟು ಬಂತು? ಎಪ್ಪತ್ತ ಎರಡು ಬರುತ್ತೆ. ಸೊ ಈಗ ನಾವೇನು ಮಾಡೋಣ, ಏಳು ಬೈ ಇಪ್ಪತ್ತ್ನಾಲ್ಕು. ಈಗ ಏಳು ಬೈ ಇಪ್ಪತ್ತ್ನಾಲ್ಕು ಬರ್ಕೊಂಡೆ ಈ ಇಪ್ಪತ್ತ್ನಾಲ್ಕು ಏನಾಗಬೇಕು, ಎಪ್ಪತ್ತೆರಡು ಆಗಬೇಕು ಅಂದರೆ ಅದರಿಂದ ಗುಣಿಸ್ಬೇಕು, ಮೂರರಿಂದ ಗುಣಿಸ್ಬೇಕು. ನೋಡಿ ಇಲ್ಲೇ ಮಾಡಿದ್ವಲ್ಲ ಮೂರು, ಹಾಗಾಗಿ ಅಂಶವನ್ನು ಸಹ ನಾನು ಮೂರರಿಂದನೇ ಗುಣಿಸ್ಕೋಬೇಕಾಗತ್ತೆ. ನೆಕ್ಸ್ಟು ಯಾವ ಸಂಖ್ಯೆ ಇದೆ, ಹದಿನೇಳು ಬೈ ಮೂವತ್ತಾರು. ಈ ಮೂವತ್ತಾರು ಏನಿದೆ ಇದು ಎಪ್ಪತ್ತೆರಡು ಆಗಬೇಕು ಅಂದರೆ ಇದನ್ನು ಎರಡರಿಂದ ಗುಣಿಸ್ಕೊಳ್ಳೋಣ. ಅಂಶವನ್ನು ಸಹ ನಾನು ಎರಡರಿಂದನೇ ಗುಣಿಸ್ಕೊಳ್ತೀನಿ. ಈಗ ನೋಡಿ, ಏಳು ಮೂರಲೆ ಇಪ್ಪತ್ತೊಂದು ಬೈ ಕೆಳಗೆ ಎಪ್ಪತ್ತೆರಡು ಮೈನಸ್ ಏಳು ಹದಿನೇಳು ಎರಡಲೆ ಮೂವತ್ತ್ನಾಲ್ಕು ಬೈ ಮೂವತ್ತಾರು ಎರಡಲೆ ಎಪ್ಪತ್ತ ಎರಡು. ಸೊ ಈಗ ಎಪ್ಪತ್ತೆರಡು ಕಾಮನ್ ಆಗಿದೆ ಛೇದ, ಅದನ್ನು ಕಾಮನಾಗಿ ಇಟ್ಕೊಳ್ತೀನಿ. ಈಗ ಇಪ್ಪತ್ತೊಂದು ಮೈನಸ್ ಮೂವತ್ತ್ನಾಲ್ಕು ನೋಡಿ, ನಾಲ್ಕರಲ್ಲಿ ಒಂದು ಹೋದರೆ ಮೂರು, ಕರೆಕ್ಟಾ? ನೆಕ್ಸ್ಟ್ ಮೂರರಲ್ಲಿ ಎರಡು ಹೋದರೆ ಒಂದು, ಎಂಥ ಒಂದು ಮೈನಸ್ ಹದಿಮೂರು. ಕಾರಣ ದೊಡ್ಡ ಸಂಖ್ಯೆ ಮೂವತ್ತ್ನಾಲ್ಕು, ಮೂವತ್ತ್ನಾಲ್ಕರ ಪಕ್ಕ ಮೈನಸ್ ಇದೆ. ಸೊ ಮೈನಸ್ ಹದಿಮೂರು ಬೈ ಎಪ್ಪತ್ತೆರಡು ಇದರ ಉತ್ತರ ಆಗತ್ತೆ. ನೆಕ್ಸ್ಟ್ ಎರಡನೇ ಲೆಕ್ಕ ಮಾಡೋಣ. ನೋಡಿ, ಇಲ್ಲಿ ನಾವೇನು ಮಾಡೋಣ, ಐದು ಬೈ ಅರವತ್ತ್ಮೂರು, ಇಲ್ಲಿ ಮೈನಸ್ ಇದೆ, ಇಲ್ಲೂ ಮೈನಸ್ ಇದೆ. So minus into minus plus ಆರು ಬೈ ಇಪ್ಪತ್ತೊಂದು ಆಗುತ್ತೆ. ಈಗ ಅರವತ್ತ್ಮೂರು ಮತ್ತು ಇಪ್ಪತ್ತೊಂದರ ಲಾಸಹವನ್ನು ಕಂಡುಹಿಡಿಯೋಣ.
ನೋಡಿ, ಈಗ ಅರವತ್ತ್ಮೂರು ಮತ್ತು ಇಪ್ಪತ್ತೊಂದು ಅಪವರ್ತನ ವಿಧಾನದ ಮೂಲಕ ಮಾಡ್ಕೊಳ್ತಾ ಹೋಗೋಣ. ಮೂರು ಎರಡಲೆ ಆರು, ಕರೆಕ್ಟಾ? ನೆಕ್ಸ್ಟ್ ಮೂರೊಂದಲೇ ಮೂರು, ನೆಕ್ಸ್ಟು ಮೂರು ಏಳಲೆ ಇಪ್ಪತ್ತ ಒಂದು, ನೆಕ್ಸ್ಟ್ ಮತ್ತೆ ನೆಕ್ಸ್ಟ್ ಏಳರಿಂದ ಹೋಗುತ್ತೆ ನೋಡಿ. ಏಳು ಮೂರಲೆ ಇಪ್ಪತ್ತೊಂದು, ಏಳು ಒಂದಲೇ ಏಳು, ಅಲ್ಲಿಗೆ ಏನು ಉಳೀತು? ಇಲ್ಲಿ ಮೂರು ಇಂಟು ಏಳು ಇಂಟು ಮೂರು ಇಂಟು ಒಂದು, ಅಲ್ಲಿಗೆ ಏಳು ಮೂರಲೆ ಇಪ್ಪತ್ತೊಂದು, ಇಪ್ಪತ್ತೊಂದು ಮೂರಲೆ ಅರವತ್ತ್ಮೂರು ಆಗುತ್ತೆ. ಸೊ ಹಾಗಾಗಿ ಇದರ ಲಾಸ ಎಷ್ಟು? ಅರವತ್ತ ಮೂರು. ಈಗ ಐದು ಬೈ ಅರವತ್ತ್ಮೂರು ಹಾಗೇ ಇದೆ, ಅದು ಒಂದರಿಂದ ಗುಣಿಸೋಣ ಅಥವಾ ಹಂಗೆ ಇಟ್ಟರು ನಡೆಯುತ್ತೆ. ಪ್ಲಸ್ ಆರು ಬೈ ಇಪ್ಪತ್ತೊಂದು ಅರವತ್ತ್ಮೂರು ಆಗಬೇಕು ಅಂದರೆ ಎದರಿಂದ ಗುಣಿಸ್ಬೇಕು? ಮೂರರಿಂದ ಗುಣಿಸ್ಬೇಕು. ಅಂಶವನ್ನು ಸಹ ಮೂರರಿಂದ ಗುಣಿಸ್ಕೊಳ್ಳೋಣ. ಈಗ ನೋಡಿ, ಐದು ಬೈ ಅರವತ್ತ್ಮೂರು ಪ್ಲಸ್ ಆರು ಮೂರಲೆ ಹದಿನೆಂಟು ಬೈ ಇಪ್ಪತ್ತೊಂದು ಮೂರಲೆ ಅರವತ್ತ್ಮೂರು. ಈಗ ಅರವತ್ತ್ಮೂರು ಕಾಮನ್ ತೊಗೊಂಡಾಗ ಐದು ಪ್ಲಸ್ ಹದಿನೆಂಟು ಆಯಿತು. ಹದಿನೆಂಟು ಪ್ಲಸ್ ಐದು ಕೂಡಿದ್ರೆ ಎಷ್ಟಾಗತ್ತೆ? ಹದಿನೆಂಟು ಐದು ಇಪ್ಪತ್ತ್ಮೂರು, ಇಪ್ಪತ್ತ್ಮೂರು ಬೈ ಅರವತ್ತ್ಮೂರು ಇದರ ಉತ್ತರ ಆಗತ್ತೆ. ನೆಕ್ಸ್ಟ್ ಮೂರನೇ ಲೆಕ್ಕ ಮೈನಸ್ ಆರು ಬೈ ಹದಿಮೂರು. ನೆಕ್ಸ್ಟ್ ಇಲ್ಲೂ ಸಹ ಮೈನಸ್ ಎರಡಿದೆ, ಮೈನಸ್ ಇಂಟು ಮೈನಸ್ ಪ್ಲಸ್ ಏಳು ಬೈ ಹದಿನೈದು ಆಗುತ್ತೆ. ಈಗ ನೋಡಿ, ಹದಿಮೂರು ಮತ್ತು ಹದಿನೈದರ ಲಾಸಹವನ್ನು ಕಂಡುಹಿಡ್ಕೊಳ್ಳೋಣ. ಹದಿಮೂರು ಮತ್ತು ಹದಿನೈದರ ಲಾಸಾಹ ಏನಾಗಿದೆ? ಒಂದು ಅವಿಭಾಜ್ಯ ಸಂಖ್ಯೆ ಆಗಿದೆ. ಸೊ ಹಾಗಾಗಿ ಇದರ ಲಾಸಾಹ ಏನಾಗುತ್ತೆ? ಹದಿಮೂರು ಇಂಟು ಹದಿನೈದು ಗುಣಿಸ್ಬಿಟ್ರೆ ಸಿಕ್ಬಿಡುತ್ತೆ. ನೋಡಿ, ಹದಿನೈದು ಮೂರಲೆ ನಲವತ್ತೈದಕ್ಕೆ ಐದು ದಶಕ ನಾಲ್ಕು, ನೆಕ್ಸ್ಟು ಹದಿನೈದು ಒಂದಲೇ ಹದಿನೈದು, ಹದಿನೈದು ನಾಲ್ಕು ಹತ್ತೊಂಬತ್ತು, ಅಲ್ಲಿಗೆ ನೂರ ತೊಂಬತ್ತೈದು ಆಗುತ್ತೆ ಇದರ ಲಾಸಾಹ. ಸೊ ಹಾಗಾಗಿ ಮೈನಸ್ ಆರು ಬೈ ಹದಿಮೂರು, ಈ ಹದಿಮೂರು ಏನಾಗಬೇಕು? ನೂರ ತೊಂಬತ್ತೈದು ಆಗಬೇಕು ಅಂದರೆ ಹದಿನೈದರಿಂದ ಗುಣಿಸ್ಬೇಕು. ಅಂಶವನ್ನು ಸಹ ಹದಿನೈದರಿಂದ ಗುಣಿಸ್ಕೊಳ್ತೀನಿ. ನೆಕ್ಸ್ಟ್ ಏಳು ಬೈ ಹದಿನೈದು, ಹದಿನೈದು ನೂರ ತೊಂಬತ್ತೈದು ಆಗಬೇಕು ಅಂದರೆ ಇದನ್ನು ಹದಿಮೂರರಿಂದ ಗುಣಿಸೋಣ. ಅಂಶವನ್ನು ಸಹ ನಾನು ಹದಿಮೂರರಿಂದ ಗುಣಿಸ್ಕೊಳ್ತೀನಿ. ಆಗ ನೋಡಿ, ಹದಿನೈದು ಆರಲೆ ತೊಂಬತ್ತು, ಎಂತ ತೊಂಬತ್ತು ಮೈನಸ್ ತೊಂಬತ್ತು ಬೈ ಹದಿಮೂರು ಹದಿನೈದಲೇ ನೂರ ತೊಂಬತ್ತೈದು ಪ್ಲಸ್ ಹದಿಮೂರು ಏಳಲೆ ತೊಂಬತ್ತೊಂದು, ತೊಂಬತ್ತೊಂದು ಬೈ ನೂರ ತೊಂಬತ್ತೈದು. ಈಗ ಛೇದ ನೂರ ತೊಂಬತ್ತೈದು ಕಾಮನ್ ಇದೆ, ಅದನ್ನು ಬರ್ಕೊಳ್ತೀನಿ. ನೆಕ್ಸ್ಟ್ ಈಗ ಮೈನಸ್ ತೊಂಬತ್ತು ಪ್ಲಸ್ ತೊಂಬತ್ತೊಂದು. ಈಗ ನೋಡಿ, ತೊಂಬತ್ತೊಂದರಲ್ಲಿ ತೊಂಬತ್ತು ಹೋದರೆ ಒಂದು ಬೈ ನೂರ ತೊಂಬತ್ತೈದು ಇದರ ಉತ್ತರ ಆಗತ್ತೆ.
ನೆಕ್ಸ್ಟ್ ನಾಲ್ಕನೇ ಲೆಕ್ಕ, ಮೈನಸ್ ಮೂರು ಬೈ ಎಂಟು ಮತ್ತು ಮೈನಸ್ ಏಳು ಬೈ ಹನ್ನೊಂದು. ಈಗ ಎಂಟು ಮತ್ತು ಹನ್ನೊಂದರ ಲಾಸಹವನ್ನು ಕಂಡುಹಿಡಿಯೋಣ. ಎಂಟು ಮತ್ತು ಹನ್ನೊಂದರ ಲಾಸಹ ನೋಡಿ, ಒಂದು ಸಂಖ್ಯೆ ಅವಿಭಾಜ್ಯ ಆದಾಗ ನಾವೇನು ಮಾಡ್ಬೋದು, ಎರಡನ್ನ ಗುಣಿಸ್ಬೇಕಾಗತ್ತೆ. ಅಲ್ಲಿಗೆ ಹನ್ನೊಂದು ಎಂಟ್ಲೆ ಎಂಬತ್ತೆಂಟು ಇದರ ಲಾಸಹ ಆಗತ್ತೆ. ಈಗ ಮೈನಸ್ ಮೂರು ಬೈ ಎಂಟು, ಈ ಎಂಟಿರೋದು ಎಷ್ಟಾಗಬೇಕು, ಎಂಬತ್ತೆಂಟು ಆಗಬೇಕಂದ್ರೆ ಹನ್ನೊಂದರಿಂದ ಗುಣಿಸ್ಬೇಕು. ಅಂಶವನ್ನು ಸಹ ನಾವು ಹನ್ನೊಂದರಿಂದ ಗುಣಿಸೋಣ. ನೆಕ್ಸ್ಟ್ ಮೈನಸ್ ಏಳು ಬೈ ಹನ್ನೊಂದು, ಹನ್ನೊಂದು ಎಂಬತ್ತೆಂಟು ಆಗಬೇಕು ಅಂದರೆ ಇದು ಎಂಟರಿಂದ ಗುಣಿಸೋಣ, ಅಂಶವನ್ನು ಸಹ ಎಂಟರಿಂದ ಗುಣಿಸ್ಕೊಳ್ಳೋಣ. ಈಗ ಹನ್ನೊಂದು ಮೂರಲೆ ಮೂವತ್ತ್ಮೂರು, ಎಂಥ ಮೂವತ್ತ್ಮೂರು, ಮೈನಸ್ ಮೂವತ್ತ್ಮೂರು, ಹನ್ನೊಂದು ಎಂಟ್ಲೆ ಎಂಬತ್ತೆಂಟು. ನೆಕ್ಸ್ಟ್ ಮೈನಸ್ ನೋಡಿ ಏಳು ಎಂಟ್ಲೆ ಐವತ್ತಾರು, ಕೆಳಗೆ ಹನ್ನೊಂದು ಎಂಟ್ಲೆ ಎಂಬತ್ತೆಂಟು. ಈಗ ಎಂಬತ್ತೆಂಟನ್ನು ಕಾಮನ್ ತೆಗೆದುಕೊಳ್ತೀನಿ. ಈಗ ಮೈನಸ್ ಮೂವತ್ತ್ಮೂರು ಮೈನಸ್ ಐವತ್ತಾರು, ಎರಡೂ ಕಡೆ ಮೈನಸ್ ಇರೋದ್ರಿಂದ ನಾವೇನು ಮಾಡಬೇಕು, ಇದನ್ನು ಕೂಡ್ಬಿಡೋಣ. ಅಲ್ಲಿಗೆ ಮೂರು ಆರು ಕೂಡಿದ್ರೆ ಒಂಬತ್ತು, ನೆಕ್ಸ್ಟ್ ಐದು ಮೂರು ಕೂಡಿದ್ರೆ ಎಂಟು, ಮೈನಸ್ ಎಂಬತ್ತೆಂಟು ಎಂಬತ್ತೊಂಬತ್ತು ಬೈ ಎಂಬತ್ತ ಎಂಟು ಬರುತ್ತೆ. ಐದನೇ ಲೆಕ್ಕ ಮೈನಸ್ ಎರಡು ಒಂಬತ್ತನೇ ಒಂದು ಮೈನಸ್ ಆರು ಅಂತ ಇದೆ. ಈಗ ನಾವೇನು ಮಾಡೋಣ, ಇದು ಎಂಥ ಭಿನ್ನರಾಶಿ, ಮಿಶ್ರ ಭಿನ್ನರಾಶಿ. ಇದು ಒಂಬತ್ತೆರಡಲೆ ಹತ್ತೆಂಟು ಒಂದು ಹತ್ತೊಂಬತ್ತು, ಮೈನಸ್ ಹತ್ತೊಂಬತ್ತು ಬೈ ಒಂಬತ್ತು ಮೈನಸ್ ಆರು. ಇಲ್ಲಿ ಏನೂ ಇಲ್ಲ ಅಂತಂದರೆ ಒಂದಿದೆ ಅಂತ ಅರ್ಥ. ಹಾಗಾಗಿ ಈಗ ಒಂಬತ್ತು ಮತ್ತು ಒಂದರ ಲಾಸಹ ಏನಾಗುತ್ತೆ, ಒಂಬತ್ತಾಗುತ್ತೆ. ಸೊ ಈಗ ಮೈನಸ್ ಹತ್ತೊಂಬತ್ತು ಬೈ ಒಂಬತ್ತು, ಇದು ಆರು ಏನಿದೆ ಆರು ಬೈ ಒಂದು, ಈ ಒಂದು ಒಂಬತ್ತಾಗಬೇಕು ಅಂತಂದರೆ ಒಂಬತ್ತರಿಂದ ಗುಣಿಸ್ಕೋಬೇಕು. ಅಂಶವನ್ನು ಸಹ ಒಂಬತ್ತರಿಂದ ಗುಣಿಸ್ಕೊಳ್ಳೋಣ. ಆಗ ಮೈನಸ್ ಹತ್ತೊಂಬತ್ತು ಬೈ ಒಂಬತ್ತು ಮೈನಸ್ ಒಂಬತ್ತಾರಲೆ ಐವತ್ನಾಲ್ಕು ಬೈ ಒಂಬತ್ತು. ಈಗ ಎರಡೂ ಕಡೆ ಒಂಬತ್ತು ಕಾಮನ್ ಇದೆ, ಆಗ ಮೈನಸ್ ಹತ್ತೊಂಬತ್ತು ಮೈನಸ್ ಐವತ್ನಾಲ್ಕು ಎರಡು ಕೂಡಿದ್ರೆ ಹಾಂ ಒಂಬತ್ತು ನಾಲ್ಕು ಕೂಡಿದ್ರೆ ಹದಿಮೂರು, ದಶಕ ಒಂದು, ಅಲ್ಲಿಗೆ ಐದು ಒಂದು ಆರು ಒಂದು ಏಳು, ಎಂತ ಏಳು, ಮೈನಸ್ ಎಪ್ಪತ್ತ್ಮೂರು ಬೈ ಒಂಬತ್ತು. ಇದನ್ನೇನು ಮಾಡೋಣ, ಒಂಬತ್ತನ್ನು ಎಪ್ಪತ್ತ್ಮೂರಕ್ಕೆ ಭಾಗಿಸಿದ್ರೆ ಎಷ್ಟಾಗತ್ತೆ, ಒಂಬತ್ತು ಎಂಟ್ಲೆ ಎಪ್ಪತ್ತ ಎರಡು, ಅಲ್ಲಿಗೆ ಶೇಷ ಒಂದು ಉಳೀತು. ಸೊ ಹಾಗಾಗಿ ಇದನ್ನು ಹೇಗೆ ಬರ್ಕೋಬೋದು, ಮೈನಸ್ ಇರೋದ್ರಿಂದ ಮೈನಸ್ ಎಂಟು ಒಂಬತ್ತನೇ ಒಂದು ಅಂತ ಬರ್ಕೋಬೋದು. ಇದ್ರ ಉತ್ತರ ಮೈನಸ್ ಎಂಟು ಒಂಬತ್ತನೇ ಒಂದು ಅನ್ನೋದು ಇದ್ರ ಉತ್ತರ ಆಗತ್ತೆ.